ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನನ್ನ ವಾಯ್ಸು ಸರಿಯಾಗಿ ಬರ್ತಾ ಇಲ್ಲ, ಒಂದು ಸ್ವಲ್ಪ ಹೀಟಾಗಿ ಕೋಲ್ಡ್ ಆಗಿದೆ. ಹಾಗಾಗಿ ಇಲ್ಲಿ ನೀವು ನೋಡ್ಬೋದು, ನಾನು ವೀಡಿಯೋದಲ್ಲಿ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ನಾನು ಜಾಸ್ತಿ ಕಟ್ಟಿಂಗನ್ನು ಬೆಳಗಿನ ಸಮಯದಲ್ಲಿ ಮಾಡೋದಿಲ್ಲ ಫ್ರೆಂಡ್ಸ್. ಜಾಸ್ತಿ ಕಟ್ಟಿಂಗನ್ನು ನಾನು ನೈಟ್ ಮಾತ್ರನೇ ಮಾಡೋದು. ಬೆಳಗ್ಗೆ ಹೊಲಿಯೋದಕ್ಕೆ ಟೈಮ್ ಸಾಕಾಗಲ್ಲ. ಹಾಗೆ ಜೊತೆ ಜೊತೆಗೆ ನಾವು ಬಟ್ಟೆ ಹೊಲಿಯೋದ್ರ ಜೊತೆಗೆ ತೋಟದಲ್ಲಿ ಕೆಲಸ ಇರೋದ್ರಿಂದ ಜಾಸ್ತಿ ತೋಟಕ್ಕೆ ಹೋಗಿದ್ದು ಫ್ರೆಂಡ್ಸ್. ಈ ವಾರ ಪೂರ್ತಿ ನಾನು ತೋಟದಲ್ಲೇ ಕಾಲ ಕಳೆದಿರೋದು. ಹಾಗಾಗಿ ಇನ್ನು ಮುಂದೆ ನಾನು ವಿಡಿಯೋನ ತೋಟದಲ್ಲಿ ಯಾವ್ಯಾವ ಕೆಲಸವನ್ನು ಮಾಡ್ತಾಯಿರ್ತೀನಿ ಅದು ಸಹ ಶೇರನ್ನು ಮಾಡ್ತೀನಿ ಫ್ರೆಂಡ್ಸ್. ಡೈಲಿ ಲಾಗನ್ನು ಮಾಡೋಕ್ಕೆ ಪ್ರಯತ್ನವನ್ನು ಪಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ನಾನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಇದು ಚೆಸ್ಟ್ ಎದೆ ಸುತ್ತಳತೆ ಬಂದು 44, 44 ಎದೆ ಸುತ್ತಳತೆ ಫ್ರೆಂಡ್ಸ್. ಇದು ಪೇಪರ್ ಕಟ್ಟಿಂಗನ್ನು ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ಕೆಲವೊಂದಂದರೆ ಒಂದು ಟಿಪ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕಂದರೆ ನಾವು ಯಾವಾಗಲೂ ನೈಟ್ ಕಟ್ ಮಾಡಿಟ್ಟರೆ ಬೆಳಗ್ಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಯಾವಾಗಲೂ ನಾವು ನೈಟನ್ನು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಹಾಗೆ ಡೈಲಿ ಡೇಯನ್ನು ಬೆಳಗ್ಗೆ ಜಾವದಲ್ಲಿ ಹೊಲಿಬೇಕು ಫ್ರೆಂಡ್ಸ್. ಹಾಗೆ ಇಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲರೂ ಕುತ್ಕೊಂಡು ಹರಟೆ ಹೊಡೆಯೋದು ಜಾಸ್ತಿ. ಆವಾಗ ನಮಗೂ ಸಹ ಹೋಗಬೇಕಪ್ಪ, ಕುಂತ್ಕೋಬೇಕು, ಹರಟೆ ಹೊಡಿಬೇಕು ಅನಿಸುತ್ತೆ. ಹಾಗಾಗಿ ಆವಾಗ ಸುಮ್ಮನೆ ಹೋಗಿ ಕೂಡೋಕ್ಕಿಂತ ನಾವು ಬ್ಲೌಸನ್ನು ಏನು ಸ್ಟಿಚಿಂಗ್ ಮಾಡಿರೋ ಬ್ಲೌಸನ್ನು ಹುಕ್ಸು ಅಥವಾ ಗುಂಡೆ ಹಾಕೋವು ಇರ್ತಾವಲ್ಲ ಫ್ರೆಂಡ್ಸ್, ಅವು ತೆಗೆದುಕೊಂಡು ಹೋಗಿ ಹರಟೆ ಹೊಡಿತಾ ಕೂತ್ರೆ ಅದನ್ನು ಕೆಲಸ ಸಹ ಆಗುತ್ತೆ ಫ್ರೆಂಡ್ಸ್, ಹರಟೆ ಹೊಡೆದಾಗೂ ಆಗುತ್ತೆ. ನನ್ನ ವಾಯ್ಸು ಸರಿಯಾಗಿ ಬರ್ತಾ ಇಲ್ಲ, ಕೋಲ್ಡಾಗಿರೋದ್ರಿಂದ ಸ್ವಲ್ಪ ವಾಯ್ಸು ಸರಿಯಾಗಿ ಕ್ಲಿಯರಾಗಿ ಬರ್ತಾ ಇಲ್ಲ. ಇಲ್ಲಿ ನೋಡ್ಬೋದು, ನಾನು ಕಟ್ಟಿಂಗನ್ನು ಮಾಡಿದ್ದೀನಿ. ಹಾಗೆ ಒಂದೇ ಅಳತೆ ಎರಡು ಬ್ಲೌಸನ್ನು ಇತ್ತು ಫ್ರೆಂಡ್ಸ್, ಇವು ಕಟ್ಟಿಂಗನ್ನು ಮಾಡಿದ್ದೀನಿ. ಮತ್ತು ನನಗೆ ಒಬ್ಬರು ಕಮೆಂಟನ್ನು ಹಾಕಿದರು, ಕಟ್ಟಿಂಗನ್ನು ಚೆನ್ನಾಗಿ ಹೇಳ್ಕೊಡ್ತಾಯಿದ್ದೀರಾ ಮೇಡಮ್, 36 ಎದೆ ಸುತ್ತಳತೆ ಕಟೋರಿ ಬ್ಲೌಸ್ನ ಕಟ್ಟಿಂಗನ್ನು ಹೇಳಿಕೊಡಿ ಅಂಥೇಳಿ ಒಬ್ಬರು ಕಮೆಂಟನ್ನು ಹಾಕಿದ್ದಾರೆ. ಅವ್ರ ಹೆಸರು ಹೇಳೋದು ಬೇಡ.
ಹಾಗಾಗಿ ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಬ್ಲೌಸ್ 36 ಎದೆ ಸುತ್ತಳತೆ ಬ್ಲೌಸ್ ರೆಡಿ ಮಾಡೋದಿತ್ತಂದ್ರೆ ಬ್ಲೌಸ್ ಮೇಲೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಾಂದರೆ ಪೇಪರ್ ಕಟ್ಟಿಂಗನ್ನು ತೋರಿಸ್ತೀನಿ ಫ್ರೆಂಡ್ಸ್, ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಳೋದು ಅಂತ. ಹಾಗೆ ಒಬ್ಬರು ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರೋದ್ರಿಂದ ಒಬ್ಬರು ಮುಂಚೆನೂ ಅವ್ರು ಕೊಡ್ತಾಯಿದ್ರು, ಅವ್ರು ಬ್ಲೌಸನ್ನು ಕೊಟ್ಟಿದ್ದಾರೆ. ಫೋನ್ ಮಾಡಿ ಕೇಳಿದ್ದಾರೆ, ಮೇಡಮ್ ಬ್ಲೌಸ್ ಹಾಕಲಾ, ಹೊಲ್ದು ಕೊಡ್ತೀರಾ, ಒಂದು ಸ್ವಲ್ಪ ಅರ್ಜೆಂಟ್ ಇದೆ ಅಂಥೇಳಿ. ಓಕೆ ಸರಿ ಅಂದ್ಬಿಟ್ಟು, ಯಾಕಂದರೆ ಮುಂಚೆಯಿಂದ ಹೊಲಿತಿದ್ವಲ್ವ, ಹಾಗಾಗಿ ಕಸ್ಟಮರ್ನ ಗಿರಾಕಿಗಳನ್ನು ಬೇಡ ಅಂತ ಕಳ್ಸೋಕ್ಕಾಗಲ್ಲ. ಹಾಗಾಗಿ ಇಲ್ಲ ಪರವಾಗಿಲ್ಲ ಕೊಡಿ ಹೊಲ್ದು ಕೊಡ್ತೀನಿ ಅಂತ ಹೇಳಿದೆ. ಅವರು ಕೊಟ್ಟಿದ್ದಾರೆ ಬೇರೆ ಊರ್ಲಿಂದ. ಅವರು ಮುಂಚೆಯಿಂದ ಕೊಡ್ತಾಯಿದ್ರು. ಹೇಗೆ ಪರಿಚಯ ಅಂದರೆ ಇಲ್ಲಿರೋರು ಬೇರೆ ಊರಿಗೆ ಶಿಫ್ಟ್ ಆಗಿದ್ದರು ಕೆಲಸದ ಕಾರಣದಿಂದ, ಅವರು ಕೊಡ್ತಾಯಿದ್ರು. ಈಗ ಅವರು ಮತ್ತೆ ಬೇರೆ ಒಂದು ಕಡೆ ಶಿಫ್ಟ್ ಆಗಿದ್ದಾರೆ, ಅವ್ರ ಏರಿಯಾದಲ್ಲಿ ಇರೋರು ಕೊಡ್ತಾಯಿದ್ದಾರೆ. ಚೆನ್ನಾಗಿ ಹೊಲಿತೀರಾ ಮೇಡಮ್, ಪರವಾಗಿಲ್ಲ ಹೊಲ್ದು ಕೊಡಿ, ಒಂದು ಸ್ವಲ್ಪ ಅರ್ಜೆಂಟ್ ಇದೆ ಅಂಥೇಳಿ ಬ್ಲೌಸ್ಗಳನ್ನು ಕೊಟ್ಟಿದ್ದರು. ಹಾಗೆ ಬೇರೆ ಹೊಸ ಹೊಸ ಕಸ್ಟಮರ್ ಒಬ್ಬರು ಪ್ಲೇನ್ ವಿದೌಟ್ ಲೈನಿಂಗ್ ಬ್ಲೌಸನ್ನು ಒಬ್ಬರೇ ಒಂದೇ ಕಸ್ಟಮರು ಒಂದು 4 ಬ್ಲೌಸನ್ನು ಕೊಟ್ಟಿದ್ದರು ಫ್ರೆಂಡ್ಸ. ಅವು ಸಹ ನಾನು ಸ್ಟಿಚಿಂಗನ್ನು ಮಾಡ್ಬೇಕು ಫ್ರೆಂಡ್ಸ್. ಇನ್ನೂ ಸ್ಟಿಚಿಂಗ್ ಮಾಡಿಲ್ಲ, ಅದು ವಿಡಿಯೋ ಮಾಡಿದ್ದೀನಿ ಕಟಿಂಗ್ ಮಾಡೋದನ್ನು ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ ಫ್ರೆಂಡ್ಸ್. ಅವು ಕಟೋರಿ ಬ್ಲೌಸೇ ನಾಲ್ಕು ಪ್ಲೇನ್ ಕಟೋರಿ ಬ್ಲೌಸ್ ಇವೆ ಫ್ರೆಂಡ್ಸ್. ಅವು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಯಾಕಂದರೆ ನನಗೆ ಜಾಸ್ತಿ ಸೌಂಡ್ ಹಾಕಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಯಾಕಂದರೆ ಸಮಯ ಸಿಗ್ತಾಯಿಲ್ಲ. ಹೀಗೆ ಮದುವೆ ಸೀಸನ್ ಇರೋದರಿಂದ ಬಟ್ಟೆಗಳು ಜಾಸ್ತಿ ಹೊಲಿಯೋದಿದೆ ಫ್ರೆಂಡ್ಸ್. ಹಾಗೆ ಮದುವೆ ಸೀಸನು, ಹಾಗೆ ತೋಟದಲ್ಲಿ ಕೆಲಸದ ಸೀಸನ್ನು ಹೀಗೆ ಫ್ರೆಂಡ್ಸ್. ಯಾಕಂದರೆ ಈ ಸೀಸನಲ್ಲಿ ಸುಗ್ಗಿ ದಿನ ಇರೋದರಿಂದ ತೋಟದಲ್ಲಿ ಕೆಲಸ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ತೋಟದಲ್ಲಿ ಕೆಲಸ ಏನಿದೆಯಪ್ಪ ಅಂದರೆ ಗೋಧಿ ಹಾಗೂ ಕಡಲೆ ಇವೆರಡು ತೆಗೆವಿದೆ ಫ್ರೆಂಡ್ಸ್. ಅವು ತೆಗೆಯುವಾಗ ನಾನು ವಿಡಿಯೋ ಮಾಡಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಲಾಗ್ ರೀತಿ, ಡೈಲಿ ಲಾಗ್ ರೀತಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ಇವೆರಡು ಬ್ಲೌಸನ್ನು ನಾನು ಕಟೋರಿ ಬ್ಲೌಸನ್ನು ಕಟ್ಟಿಂಗ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಿಮಗೆ ಟಿಪ್ಸ್ ಹೇಳ್ತಾ ನಾನು ಇಲ್ಲಿ ಕಟ್ಟಿಂಗ್ ಮಾಡಿದ್ದೀನಿ. ಹಾಗೆ ಸುಮ್ಮನೆ ವಾಯ್ಸ್ ಹಾಕ್ತಾ ಇದ್ದೀನಿ. ನೋಡ್ಬೋದು, ಇವು ನಾನೇನು ಹೇಳೋದಿಲ್ವ, 44 ಎದೆ ಸುತ್ತಳತೆ ಚೆಸ್ಟ್ ಮೆಜರ್ಮೆಂಟು. ಈಗೇನು ತೋರಿಸ್ತಾ ಇದ್ದೀನಲ್ವ, ಇವು ಒಬ್ಬರೇ ಬ್ಲೌಸು, 4 ಬ್ಲೌಸ್ ಇದೆ ಫ್ರೆಂಡ್ಸ್. ಇವಷ್ಟು ಲೈನಿಂಗ್ ಬ್ಲೌಸು, ಅಸ್ತ್ರ ಬ್ಲೌಸ್ ಇದೆ, ಇವು ನೋಡ್ಬೋದು. 3 ಬ್ಲೌಸ್ ಇದೆ ಫ್ರೆಂಡ್ಸ್, ಸಾರಿ, 3 ಬ್ಲೌಸಲ್ಲಿ ನಾನು ಒಂದನ್ನು ಕಟ್ ಮಾಡಿರೋದು. ಇದು ಸಿಂಗಲ್ ಟಕ್ಸ್, 1 ಟಕ್ಸ್ ಬ್ಲೌಸನ್ನು ಇದೆ ಫ್ರೆಂಡ್ಸ. 4 ಟಕ್ಸ್ ಬ್ಲೌಸ್ ಅಲ್ಲ, 1 ಟಕ್ಸ್ ಬ್ಲೌಸು. ಇದರ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಇದನ್ನು ವಿಡಿಯೋ ಇದೆ ಫ್ರೆಂಡ್ಸ. ಯಾರಿಗಾದರೂ ಸಿಂಗಲ್ ಟಕ್ಸ್ ಬ್ಲೌಸ್ ಕಟ್ಟಿಂಗ್ ಬೇಕಾದರೆ ತಿಳ್ಕೊಬೇಕಿಂತು ಅಂದರೆ ಅವರು ಕಮೆಂಟನ್ನು ಹಾಕಿ, ನಾನು ವಿಡಿಯೋನ ಹಾಕಿರ್ತೀನಿ ಫ್ರೆಂಡ್ಸ್. ಇದ್ರದ್ದು ಸ್ಟಿಚಿಂಗನ್ನು ನಾನು ಇದೇ ನನ್ನ ಚಾನಲಲ್ಲಿ ಲೈವೆಲ್ಲ ಹಾಕಿದ್ದೀನಿ. ಯಾರೆಲ್ಲ ಅಂದರೆ ಸ್ಟಿಚಿಂಗ್ ಪರ್ಫೆಕ್ಟಾಗಿ ಹೇಳೋದ್ರಿಂದ ಪರ್ಫೆಕ್ಟಾಗಿ ಬರಲ್ಲ ಮೇಡಮ್ ಅನ್ನೋರು ಲೈವಲ್ಲಿರೋದ್ರಿಂದ ಅರ್ಜೆನ್ಸಿ ಇರಲ್ಲ, ನಿಧಾನವಾಗಿರುತ್ತೆ, ಅವರು ನೋಡ್ಬೋದು, ಅರ್ಥವಾಗುತ್ತೆ. ನೋಡ್ಬೋದನ್ನ ಸ್ಲೀವನ್ನು ಕಟ್ಟಿಂಗ್ ಮಾಡಿದ್ದೀನಿ. ಹಾಗೆ ಬಾಡಿ ಪಾರ್ಟ್ಸನ್ನ ಸುಧಾ ಕಟ್ಟಿಂಗ್ ಮಾಡ್ತಿದ್ದೀನಿ. ಇದು ಚೆಸ್ಟ್ ಮೆಜರ್ಮೆಂಟ್ ಬಂದು 36 ಇದೆ ಫ್ರೆಂಡ್ಸ್. ಎದೆ ಸುತ್ತಳತೆ ಬಂದು 36. ಇದು 1 ಟಕ್ಸ್ ಬ್ಲೌಸ್, ಅಸ್ತ್ರ ಬ್ಲೌಸ್. ಹಾಗಾಗಿ ಇದನ್ನು ಕಟ್ಟಿಂಗು ನಾನು ಕಟ್ಟಿಂಗನ್ನು ಮಾಡಿರೋದು, ಸ್ಟಿಚಿಂಗ್ ಮಾತ್ರ ಲೈವಲ್ಲಿ ಹಾಕಿರೋದು ಫ್ರೆಂಡ್ಸ್. ಲೈವು ಜಾಸ್ತಿ ಜನ ನೋಡಿಲ್ಲ, ಗೊತ್ತಿಲ್ಲ. ಲೈವಲ್ಲಿ 42 ಜನ ಮಾತ್ರ ವೀಕ್ಷಣೆ ಮಾಡಿರೋದು. ನಾಳೆ ಇವತ್ತು ಸಂಜೆ 5 ಗಂಟೆಗೆ ನಾನು ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾಳೆ ಮಧ್ಯಾಹ್ನ 11, ಸುಮಾರು 11:30ಗೆ ನಾನು ಲೈವಲ್ಲಿ ಡಿಸೈನ್ ಬ್ಲೌಸನ್ನು ಲೈವ್ ಡಿಸೈನನ್ನು ಹಾಕ್ತಾಯಿದ್ದೀನಿ. ಲೈವಲ್ಲಿ ಡಿಸೈನ್ ಬ್ಲೌಸನ್ನು ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ಲೈವಲ್ಲೇ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಲೈವಲ್ಲಿ ಸೌಂಡ್ ಹಾಕೋಕ್ಕೆ ಆಗಲ್ಲ, ಹಾಗೆ ಕಮೆಂಟ್ ಹಾಕಿದರೆ ಅದಕ್ಕೂ ರಿಪ್ಲೈ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಓನ್ಲಿ ಸ್ಟಿಚಿಂಗನ್ನು ಕಾಣಿಸುವಾಗ ಸ್ಟಿಚಿಂಗ್ ಮಾತ್ರ ಕಾಣಿಸ್ಬೇಕು, ಆ ರೀತಿ ಮೊಬೈಲನ್ನು ಸೆಟ್ ಮಾಡಿರ್ತೀನಿ ಫ್ರೆಂಡ್ಸ್. ಹಾಗಾಗಿ ಲೈವಲ್ಲಿ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ. ರಿಪ್ಲೈ ಮಾಡಲಿಲ್ಲ ಅಂದರೆ ಬೇಜಾರಾಗೋಕ್ಕೆ ಹೋಗಬೇಡಿ. ಯಾವ ರೀತಿ ಬರುತ್ತೆ ಅಂತ ಡಿಸೈನ್ ನಿಮಗೂ ಇಷ್ಟ ಆಗುತ್ತೆ, ಒಮ್ಮೆ ನೋಡಿ. ಹಾಗೆ ಡಿಸೈನು ಕಲಿತಾಗ ಸಹ ಆಗುತ್ತೆ. ಪರ್ಫೆಕ್ಟ್ ಡಿಸೈನ್ ಇದೆ, ಸೂಪರಾಗಿದೆ. ಇವತ್ತು ನಾನು ಕಟ್ಟಿಂಗನ್ನು ಮಾಡಿರೋದು, ಹಾಗೆ ಫ್ರಂಟ್ ಪಾರ್ಟನ್ನು ಸ್ಟಿಚಿಂಗ್ ಸಹ ಮಾಡಿದ್ದೇನೆ. ಬ್ಯಾಕ್ ಪಾರ್ಟು ಸ್ಟಿಚಿಂಗ್ ಮಾಡ್ಬೇಕು ಅಂದ್ಕೊಂಡೆ, ಆದರೆ ನಾಳೆ ಲೈವಲ್ಲಿ ಬರೋಗೋಸ್ಕರ ಆ ಬ್ಲೌಸ್ ಸ್ಟಿಚಿಂಗನ್ನು ಬ್ಯಾಕ್ ಪಾರ್ಟನ್ನು ಸ್ಟಿಚಿಂಗನ್ನು ಹಾಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಎಲ್ಲರಿಗೂ ಸಹ ಲೈವಲ್ಲಿ ತೋರಿಸ್ದಾಗುತ್ತೆ. ಹಾಗೆ ಯಾರ್ಯಾರೆಲ್ಲ ಕಲ್ತಿಲ್ಲ, ಇವಾಗ ಕಲಿತಾ ಇದ್ದಾರೆ, ಬಿಗಿನರ್ಸ್ ಇದ್ದಾರೆ, ಹೊಸಬ್ರು ಇದ್ದಾರೆ, ಅವ್ರಿಗೆ ಲೈವಲ್ಲಿ ಹಾಕಿದರೆ ಕಲಿಯೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ನಾವು ಈಗ ವಿಡಿಯೋ ಮಾಡಿ ಎಡಿಟ್ ಮಾಡಿರ್ತೀವಿ, ಆದರೆ ವಿಡಿಯೋ ಮಾಡಿ ಎಡಿಟ್ ಮಾಡುವಾಗ ಫಾಸ್ಟಾಗಿ ಎಡಿಟ್ ಮಾಡಿರ್ತೀವಿ. ಈ ಕಟ್ಟಿಂಗು ನಾನು ಇಲ್ಲಿ ಈ ವಿಡಿಯೋನಲ್ಲಿ ಮೂರು ಬ್ಲೌಸನ್ನು, ಎರಡು ಪ್ಲೇನು ಒಂದು ಅಸ್ತ್ರ ಬ್ಲೌಸನ್ನು ಕಟ್ಟಿಂಗ್ ಮಾಡಿದ್ದೀನಿ. ಆದರೆ ಇದ್ರ ಕಟ್ಟಿಂಗ್ 12ರಿಂದ 13 ನಿಮಿಷದಲ್ಲಿ ಇವು ಮೂರು ಬ್ಲೌಸನ್ನು ಕಟ್ಟಿಂಗನ್ನು ಹಾಕಿದ್ದೀನಿ. ಯಾಕಂದರೆ ಈ ರೀತಿ ವಿಡಿಯೋ ನಾವು ಯಾವುದೇ ವಿಡಿಯೋ ಮಾಡಿದರೂ ಎಡಿಟ್ ಮಾಡುವಾಗ ಅದಕ್ಕೆ ಸ್ಪೀಡಾಗಿ ಮಾಡಿಬಿಟ್ಟಿರ್ತೀವಿ. ಯಾಕಂದರೆ ಜಾಸ್ತಿ ಸಮಯ ಸುಮ್ಮನೆ ನೋಡೋರಿಗೆ ಬೋರ್ ಆಗುತ್ತೆ ಅಂಥೇಳಿ, ಹಾಗೆ ಸುಮ್ಮನೆ ಸ್ಲೋ ಇದ್ದರೆ ವಿಡಿಯೋನೂ ಚೆನ್ನಾಗಿ ಕಾಣಲ್ಲ ಅಂಥೇಳಿ ಮಾಡಿರ್ತೀವಿ. ಆದ ಕಾರಣದಿಂದ ನಾವು ಲೈವಲ್ಲಿ ಡಿಸೈನನ್ನ ಹಾಕಿದೇವಿ ಬ್ಲೌಸಿಂದು ಪರ್ಫೆಕ್ಟಾಗಿ ಬಿಗ್ನರ್ಸ್ಗೆ ಕಲಿಯೋರಿಗೆ ಈಸಿ ಆಗುತ್ತೆ. ಆದ ಕಾರಣದಿಂದ ನಾನು ಲೈವಲ್ಲಿ ಕಟ್ಟಿಂಗ್ ಸ್ಟಿಚಿಂಗನ್ನು ಮಾಡಿರ್ತೀನಿ ಫ್ರೆಂಡ್ಸ್. ನಾಳೆ ಸ್ವಲ್ಪ ಸ್ವಲ್ಪ ಇವಾಗಲೇ ರೆಡಿ ಮಾಡಿ ಇಟ್ಕೊಂಡಿರೋದು ನಾನು. ನಾಳೆ ಲೈವಿಗೆ ಬಂದಾಗ ಭಾಳ ಜಾಸ್ತಿ ಸಮಯ ತಗೊಳ್ಳುತ್ತೆ. ಡಿಸೈನ್ ಇರೋದರಿಂದ 1-1.5 ಅವರ್ ಹೋಗುತ್ತೆ. ಹಾಗಾಗಿ ಈಗ ಸ್ವಲ್ಪ ಸ್ವಲ್ಪ ನಾನು ಡಿಸೈನಿಗೆ ಅಂದರೆ ಯಾವ ಡಿಸೈನ್ ಮಾಡ್ಕೋಬೇಕು ಅದಕ್ಕೆ ಪೆಟಲ್ಸು ಇವಾಗಲೇ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಆದರೆ ಡಿಸೈನ್ ಮಾತ್ರ ಸೂಪರ್ ಇದೆ ಫ್ರೆಂಡ್ಸ್. ಯಾಕಂದರೆ ನಾನು ಒಬ್ಬರಿಗೆ ಮಾಡಿಕೊಟ್ಟಿದ್ದೆ ಆ ಬ್ಲೌಸ್ ಡಿಸೈನು, ಅದೇ ಡಿಸೈನ್ ಬೇಕಂತೇಳಿ ಇನ್ನೊಬ್ರು ಕಸ್ಟಮರ್ ಬಂದಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಆ ಡಿಸೈನನ್ನು ಲೈವ್ಗೆ ನಾಳೆ ಲೈವಿಗೆ ಬಂದಿರ್ತೇನೆ. ಸುಮಾರು 11, 11:30ಗೆ ಲೈವಿಗೆ ಬಂದಿರ್ತೇನೆ. ದಯವಿಟ್ಟು ಯಾರ್ಯಾರೆಲ್ಲ ನೋಡೋರಿದ್ರೆ ಆವಾಗ ಲೈವಿಗೆ ಬಂದು ಡಿಸೈನನ್ನು ವೀಕ್ಷಿಸ್ಬೋದು ಫ್ರೆಂಡ್ಸ್. ಇಲ್ಲ ನಾನು ಇಲ್ಲೊಂದು ಸ್ಲೀವನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಈ ಕೆಳಭಾಗಕ್ಕೆ ಸರಿ ಹೋಗ್ತಿತ್ತು, ಆದರೆ ಅಲ್ಲಿ ಬ್ಲೌಸನ್ನು ಡ್ಯಾಮೇಜ್ ಆಗಿದೆ. ಆದರೆ ಅವರಿಗೆ ಅದು ಅವರು ನೋಡೋಕ್ಕಿಲ್ಲ, ಹಾಗೆ ಕೊಟ್ಟಿದ್ದಾರೆ. ನಾನು ಸಹ ಗಡ್ಬಡಿನಲ್ಲಿ ಹಾಗೆ ಕಟಿಂಗ್ ಮಾಡಿದರೆ ಡ್ಯಾಮೇಜ್ ನೋಡಿ ಫ್ರೆಂಡ್ಸ್, ಈ ರೀತಿ ಡ್ಯಾಮೇಜ್ ಇದೆ, ಕಟ್ಟೆ ಇದೆ ಬ್ಲೌಸಲ್ಲಿ. ಒಂದು ಸ್ವಲ್ಪ ಬ್ಲೌಸ್ ಕಟಿಂಗ್ ಮಾಡುವಾಗ ಜಾಗೃತಿಯಿಂದ ಹುಷಾರದಿಂದ ಕಟಿಂಗ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ನಾನು ಇವೆಲ್ಲ ಮೂರು ಬ್ಲೌಸ್ ಸಹ ಕಟಿಂಗ್ ಮಾಡಿದ್ದೇನೆ. ಒಂದು ಅಸ್ತ್ರ ಬ್ಲೌಸು, ಎರಡು ವಿದೌಟ್ ಅಸ್ತ್ರ ಬ್ಲೌಸನ್ನು ಕಟಿಂಗ್ ಮಾಡಿದ್ದೀನಿ. ಹಾಗೆ ಇದು ಲೈವಲ್ಲಿ ಈ ಬ್ಲೌಸನ್ನು ನಾನು ಏನು ಜೋಡಿಸ್ತಾ ಇದ್ದೀನಲ್ವ, ಇದು ಲೈವಲ್ಲಿ ಸ್ಟಿಚಿಂಗ್ ಸಹ ಮಾಡಿದ್ದೀನಿ. ಯಾವ ರೀತಿಯಾಗಿದೆ ಅಂತ ಹೇಳಿ ಫ್ರೆಂಡ್ಸ್. ಹಾಗೆ ಇಷ್ಟ ಆದರೆ ಒಂದು ಕಮೆಂಟನ್ನು ಹಾಕಿ ಸಬ್ಸ್ಕ್ರೈಬ್ ಮಾಡಿ. Thank you for watching.